ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba blogs. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ. ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಪೂಜಾ ಮಾಡಕತ್ತೀನಿ ನೋಡ್ರಿ. ಅಲ್ಲಿ ಮ್ಯಾಗ ನನ್ನ ಕೈ ನಿಲ್ಕಲ್ಲ ಅಂತ ಕೇಸಿಂದ ಏನು ಮಾಡ್ತೀನಿ, ಇಲ್ಲೇ ತೆಳಗೆ ಎಲ್ಲ ಮಾಡ್ಕೊಂಡು ನಾನು ಮ್ಯಾಗ ಎತ್ತಿಡ್ತೀನಿ ನೋಡ್ರಿ. ಈಗ ಏನಿಲ್ಲ, ಅಗರಬತ್ತಿ ಹಚ್ಕೇಸಿಂದ್ರ ಪೂಜಾ ಮಾಡೋದಂದ್ರೆ ಪೂಜಾ ನಂದು ಕಂಪ್ಲೀಟ್ ಆಗ್ತದ. ಬರ್ರಿ, ನಾ ಪೂಜಾ ಮಾಡ್ಲಕತ್ತೀನಿ ನೋಡ್ರಿ. ಸಮಸ್ತ ನಾಡಿನ ಜನತೆಗೆ ಶ್ರಾವಣ ಸ್ಟಾರ್ಟ್ ಆಗ್ಯದ ನೋಡ್ರಿ. ಶ್ರಾವಣ ಹಬ್ಬದ ಶುಭಾಶಯಗಳು. ಆ ದೇವರು ನಿಮ್ಗೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿಲೇ ಇಡ್ಲಿ ಅಂತ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೊರಿ. ಬರ್ರಿ, ಫಸ್ಟ್ ನಾ ಏನು ಮಾಡ್ತೀನಿ ಅಂದ್ರೆ ಪೂಜೆ ಮಾಡ್ಕೊತೀನಿ ನೋಡ್ರಿ. ಬೇಲ್ಪತ್ತರ ಹೂವು ಅದು ಎಲ್ಲ ಇಟ್ಟಿನಿ, ಯಾಕಂದ್ರೆ ನಾ ಈಗ ಗುಡಿಗೂ ಹೋಗ್ಲಕತ್ತೀನಿ ರೀ. ಹಂಗಂತ ಕೇಸನ ಚಿ ಸಣ್ಣದೊಂದು ಇಲ್ಲಿ ನಮ್ಮ ಮನ್ಯಾಗ ಲಿಂಗ ಅದ ನೋಡ್ರಿ, ಇದಕ್ಕೂ ಪೂಜೆ ಮಾಡೀನಿ. ಗೌರಿ ಗಣೇಶಗೂ ಪೂಜೆ ಮಾಡೀನಿ. ಇಲ್ಲೆಲ್ಲ ಈಗ ಟೆಂಗ್ ಅದು ಎಲ್ಲ ಚಂದ ತೊಳ್ಕೊಂಡು ಎಲ್ಲ ಪೂಜೆ ಅದು ಎಲ್ಲ ಮಾಡ್ಕೊಂಡು ಚಂದ ನೀಟಾಗಿ ಇಟ್ಟಿನಿ. ಏನಿಲ್ಲ, ಈಗ ಅಗರಬತ್ತಿ ಹಚ್ದಂದ್ರೆ ನಂದು ಪೂಜೆ ಕಂಪ್ಲೀಟ್ ಆಗ್ತದೆ ನೋಡ್ರಿ. ನಾನು ನೋಡ್ರಿ ಈಗ ಪೂಜೆ ಅದು ಎಲ್ಲ ಮಾಡ್ಕೊಂಡೆ, ಬೆಳಗ್ಗೆದೆಲ್ಲ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ದೇವ್ರಿಗೆ ಪೂಜೆ ಮಾಡ್ಕೊಂಡು ನೋಡ್ರಿ. ನಾ ಈಗ ಎಲ್ಲರಿಗೆ ಶ್ರಾವಣ ಹಬ್ಬದ ಶುಭಾಶಯಗಳು. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನೀವು ಭೀ ಕೂಡ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿ. ಯಾಕಂದ್ರೆ ನೋಡ್ರಿ, ಯಾರ ಆಶೀರ್ವಾದ ಯಾವಾಗ ಹತ್ತದ ಗೊತ್ತಾಗಂಗಿಲ್ಲ. ಸೊ ಈ ಟೈಮ್ನಾಗ ನಮಗೆ ಎಲ್ಲರದು ಸಪೋರ್ಟ ಮತ್ತು ಆಶೀರ್ವಾದ, ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಬೇಕು ನೋಡ್ರಿ Ambika Santosh kutumbaಕ್ಕೆ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಾಮಂತ. ನಾನು ನೋಡ್ರಿ ಬೆಳಗ್ಗೆ ಎದ್ದು ಕೇಸಿನ ಚಾದು ಮಾಡ್ದೆ, ಚಿಕ್ಕು ಮಿಕ್ಕುಗೋಸ್ಕರ ನಾಷ್ಟಾದು ಎಲ್ಲ ಮಾಡ್ಕೇಸಿಂದ್ರ ಗಟ್ಟ. ಬೆಳಗ್ಗೆ ನನಗೆ ಬಕ್ಕು ಆರಾಮಿದ್ದಿಲ್ಲ, ನನಗೆ ಒಲ್ಲೆ ಅನ್ಸ್ಲತ್ತೈತಿ, ಏನು ಮಾಡ್ಲಕ್ಕೂ ಬ್ಲಾಗ್ನು ನಾ ಮಾಡಬಾರ್ದಂತ ಇತ್ತು. ಮತ್ತು ಇನ್ನೊಂದು ಸ್ವಲ್ಪ ಗೋಲಿ ತೊಗೊಂಡು ಕೇಸಿನ ನಾನು ಕುಂತಿ ಮಾಡ್ಕೇಸಿನ ಆಮ್ಯಾಗ ರೆಸ್ಟ್ ಮಾಡ್ದೆ. ಸೊ ಮನ್ಸಿಗೆ ಒಂಥರ ಏನೋ ನೆಮ್ಮದಿ ಅನ್ಸ್ದಂಗೆ ಅನಿಸ್ತು. ಅವಾಗ ಮತ್ತೆ ಎದ್ದು ಕೇಸಿಂದ್ರ ಎಲ್ಲ ಬಡ ಬಡ ಅವ್ರಿಗೆ ಚಹಾ ಮಾಡಿಕೊಟ್ಟು, ಅವ್ರಿಗೆ ನಾಷ್ಟ ಮಾಡಿಕೊಟ್ಟು, ಅವ್ರಿಗೆ ಇದು ಮಾಡಿಕೊಟ್ಟಿನಿ ಏನಂತಾರೆ ಸುಫಲ ಮಾಡಿಕೊಟ್ಟಿದ್ದೆ. ಎಲ್ಲರೂ ತೊಗೊಂಡು ಕೇಸಿಂದ್ರ ಹೋಗ್ಬಿಟ್ರು ಅವರು. ಅವ್ರು ಹೋದ ಬಳಕ ಚಿಕ್ಕು ಮತ್ತು ಸಂತೋಷ್ ಹೋದ ಬಳಕ ಮತ್ತು ಮಿಕ್ಕುಗೆ ಅಬ್ಬಸ್ ಅವನಿಗೆಲ್ಲ ರೆಡಿ ಮಾಡಿ ಎಲ್ಲ ಮಾಡಿ ಅವನಿಗೂ ನಾಷ್ಟಾದು ಮಾಡಿ ಚಾದು ತಿನ್ನಿಸಿ ಮಾಡಿಸಿ ಎಲ್ಲ ಮಾಡಿ ಕೆಸಿನ ಅವ್ನಿಗೆ ಕೊಟ್ಟು ಕಳ್ಸ್ದೆ. ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಮಾಡ್ಕೊಂಡು ನೋಡ್ರಿ. ಕ ಇವಿಷ್ಟು ಎಲ್ಲ ಈಗ ಬಟ್ಟೆ ಮಡ್ಚಿಡ್ಬೇಕು, ಆಮ್ಯಾಗ ಮಡ್ಚಿಡ್ತೀನಿ. ಮತ್ತು ಇವಿಷ್ಟು ಈಗ ಒಗೆಯೋ ಬಟ್ಟೆ ಅವ, ಅವನು ಆಮ್ಯಾಗ ಒಗಿತೀನಿ ರೀ. ಬಟ್ ಭಾಂಡೆ ಎಲ್ಲ ತಿಕ್ಕೊಂಡು ಬೆಳಗ್ಗೆನೇ ಇಷ್ಟು ಭಾಂಡೆ ಬಕ್ಕಳಷ್ಟು ಭಾಂಡೆ ಇದ್ದು, ಸಂತೋಷ್ ರಾತ್ರಿ ಅಡ್ಗೆ ಮಾಡಿದಲ್ಲ ಹಂಗಂತ ಜಗ್ಗಿ ಭಾಂಡೆ ಮಾಡಿದ ಕಟ್ಟಿದು ಎಲ್ಲ ತೊಗೊಂಡು ಎಲ್ಲ ಮಾಡಿ. ಈಗೇನು ನಾ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ನಾ ಈಗ ಗುಡಿಗೆ ಹೋಗಿ ಬರ್ತೀನಿ ರೀ. ಮನೆ ಬಾಜು ಶಿವ ಮಂದಿರದ ಚಂದ ದೊಡ್ಡದು, ಯಾವಾಗ ಭೀ ನಾನು ಬ್ಲಾಗ್ಸ್ನಾಗ ನೋಡಿರ್ಬೇಕಲ್ರಿ. ಈಗ ಶಿವ ಮಂದಿರ ಹೋಗಿ ಬರ್ತೀನಿ. ಆಮ್ಯಾಗ ಒಂದು ಕೆಸಿಂದ್ರ ಮತ್ತೆ ಏನಾರೇ ಮಾಡ್ತೀನಿ. ಮತ್ತು ಇನ್ನೂ ಒಂದು ಜಾಗಕ್ಕೆ ಹೋಗ್ಲಕತ್ತೀನಿ ರೀ. ನಾ ಎಲ್ಲಿ ಹೋಲತ್ತೀನಿ, ನಾ ಕ್ಲಾಸ್ಗಳು ಹಚ್ಚೀನಿ ರೀ, ಯಾವ ಕ್ಲಾಸ್ ಹಚ್ಚೀನಿ, ನಾ ಎಲ್ಲಿಗೆ ಹೊಂಟೀನಿ, ಏನು ಏನು ಸುದ್ದಿ ಅಂತ ಅದು ಭೀ ನೀವು ಎಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ನಾ ಈಗ ಫಸ್ಟ್ ಗುಡಿಗೆ ಹೋಗಿ ಆಮೇಲೆ ಕ್ಲಾಸಿಗೆ ಹೋಗಿ ಆಮ್ಯಾಗ ಮನೆಗೆ ಬರ್ತೀನಿ ರೀ. ಇಲ್ಲ, ಫಸ್ಟ್ ಗುಡಿಗೆ ಹೋಗಿ ಮನೆಗೆ ಬಂದು ಆಮೇಲೆ ಕ್ಲಾಸಿಗೆ ಹೋಗ್ತೀನಿ. ನಾನು ನೋಡ್ರಿ ಈಗ ಗುಡಿಗೆ ಹೊಂಟೀನಿ. ಬೇಲ್ಪತ್ತರದು ಹೂವು ಹೂವಿನ ಹಾರದು ಎಲ್ಲ ತೊಗೊಂಡಿನಿ, ಅಗರಬತ್ತಿ ಅದು ಎಲ್ಲ ತೊಗೊಂಡೀನಿ. ಈಗ ಗುಡಿಗೆ ಹೋಗಿ ಬರ್ತೀನಿ ನೋಡಿ. ಬರ್ರಿ ಗುಡಿಗೆ ಹೋಗಮ್. ನೋಡ್ರಿ ಇಲ್ಲಿ ಗುಡಿ ಬಲ್ಬಿ ಆಯಿ ಹೂವು ಅದು ಮಾರಕತ್ತಾರ ನೋಡ್ರಿ. ಇಲ್ಲಿ ಎಲ್ಲ ಸಾಮಾನು ಸಿಗ್ಲಕತ್ತಾವ. ಈಗ ಈಗ ನಾ ಗುಡಿಗೆ ಬಂದೀನಿ ನೋಡ್ರಿ ಈಗ.
ನಾನು ನೋಡ್ರಿ ಈಗ ಗುಡಿಗೆ ಬಂದೀನಿ, ಶಿವ ಮಂದಿರ ಬಂದೀನಿ ನೋಡ್ರಿ. ಇಲ್ಲಿ ಜಲ ಅರ್ಪಣೆ ಮಾಡ್ಲಕತ್ತೀನಿ ದೇವರಿಗೆ. ನಿಮ್ಗೆ ಗೊತ್ತಾ ಶ್ರಾವಣ ಸ್ಟಾರ್ಟ್ ಆಯ್ತು ಅಂತ ಕೆಸಿನ್ ಡೆಲ್ಲಿದಾಗ ನೋಡ್ರಿ ಹೋದ ಸೋಮವಾರ ನಿಂತ ಸ್ಟಾರ್ಟ್ ಆಗ್ಯದ. ಬಟ್ ನಮ್ಮ ಕರ್ನಾಟಕ ಕಡೆಗೆ ಹೆಂಗದ ಅಂದ್ರೆ ಇವತ್ತಿನ ಸ್ಟಾರ್ಟ್ ಆಗ್ಯದ ಶ್ರಾವಣ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ Ambika Santosh kutumbada ಕಡೆಯಿಂದ ಶ್ರಾವಣ ಹಬ್ಬದ ಶುಭಾಶಯಗಳು. ಆ ದೇವರು ನೀವು ಏನೇನು ಬೇಡ್ಕೊಂಡಿರಿ ಎಲ್ಲ ಕೊಡಲಿ. ಯಾರ್ಯಾರ ಜೀವನದಾಗ ಎಷ್ಟು ಕಷ್ಟದ ಅವೆಲ್ಲ ತೆಗಿಲಪ್ಪ ಅದು ತಂದೆ ತಾಯಿ ಅಂತ ಕೆಸಿನ ನಾವು ಬೇಡ್ಕೊಂಬ್ರಿ. ಯಾಕಂದ್ರೆ ನೋಡ್ರಿ ಒಳ್ಳೇದ್ನು ಅದ ಅಂದ್ರೆ ಕೆಟ್ಟದ್ನು ಇರ್ತದೆ, ಹೌದಿಲ್ರಿ ಲೈಫ್ನಾಗ. ತೋ ನೋಡ್ರಿ ಅವೆಲ್ಲ ಮನುಷ್ಯರಿಗೆ ಬರ್ತದೆ, ಬರ್ತದ ಅಂತ ಕೆಸಿ ನಾವು ಅಂಜಬಾರ್ದು. ಅದು ಏನಿರ್ತದೆ ನೋಡ್ರಿ, ಅದಕ್ಕೆ ನಾವು ಹೆದರ್ಸಂಥ ಶಕ್ತಿ ಇಟ್ಕೋಬೇಕು. ಆ ಶಕ್ತಿ ಬೇಕಂದ್ರೆ ನೋಡ್ರಿ ನಾವು ಯಾರಿಗೆ ನಂಬ್ತೀವಿ ನೋಡ್ರಿ ಅವ್ರ ಮ್ಯಾಗೆ ನಾವು ಬಿಡ್ಬೇಕಾಗ್ತದೆ, ಹೌದಿಲ್ರಿ. ಇಲ್ಲಿ ನೋಡ್ರಿ ಬಹಳಷ್ಟು ಗುಡಿಗಳವ ಒಳಗೆ, ಒಂದ್ ಗುಡಿ ಒಳಗೆ ಬಹಳಷ್ಟು ಗುಡಿಗಳವ ನೋಡ್ರಿ. ಇಲ್ಲಿ ನೋಡ್ರಿ ಎಲ್ಲರೂ ಇದು ಮಾಡ್ಲಕತ್ತಾರ, ಪೂಜಾ ಮಾಡಕ್ ಬಂದಾರ. ನಾನು ಪೂಜಾ ಮಾಡಕತ್ತೀನಿ, ಖುಷಿ ಅನ್ನಿಸ್ತದ ನೋಡ್ರಿ. ಯಾಕಂದ್ರೆ ನಾನು ಭಾಳ ಕಮ್ಮಿ ರೀ ಗುಡಿಗೆ ಹೋಗೋದು, ಭಾಳ ಅಂದ್ರೆ ಭಾಳ ಕಮ್ಮಿ ಹೋಗ್ತೀನಿ. ನಾ ಹೋದ ಚಿಕ್ಕು ಮಿಕ್ಕು ಸಂತೋಷಕ್ಕೆ ಕರ್ಕೊಂಡು ಹೋಗ್ತೀನಿ, ಒಬ್ಬಾಕಿ ಹೋಗೋದು ಭಾಳ ಕಮ್ಮಿ. ಅಲ್ಲಿ ಇಬ್ಬಿಬ್ಬರು ಪೂಜಾರಿ ನಿಂತಾರ ನೋಡ್ರಿ. ಯಾಕಂದ್ರ ಜನ ಭಾಳ ಅದ ಅಲ್ರಿ, ಹಂಗನ್ಸಿ ಪೂಜೆ ಮಾಡ್ಬೇಕಂತಂದ್ರ ಬಕ್ಕು ಮಂದಿ ಬಂದಿರ್ತಾರ, ಹೌದಿಲ್ರಿ. ಹಂಗಂತ ಕೇಸಿ ಎಲ್ಲರಿಗೆ ಸಂಭಾಳ್ಸ್ಕೊಂಡು ಹೋಗ್ಬೇಕು, ಎಲ್ಲರಿಗೆ ನೋಡಿ ಮಾಡಿ ಹೋಗ್ಬೇಕಲ್ರಿ. ಹಂಗಂತ ಕೇಸಿನ ಎಂಬತ್ತು ಜನ ನಿಂತಿರ್ತಾರ ನೋಡ್ರಿ. ಅಲ್ಲೆಲ್ಲ ಸಾಮಾನುಗಳು ಎಲ್ಲ ಸಿಗ್ತಾವ್ರಿ, ನಿಮಗೆ ನೀವು ತಗೊಂಡ್ ಹೋಗ್ಲಿಲ್ಲ ಅಂದ್ರೆ ಸಿಗ್ತಾರ. ನಾವು ರಾತ್ರಿನೇ ತಗೊಂಬಂದ್ ಕೇಸಿಂದ ಇಟ್ಬಿಟ್ಟಿದ್ವಿ. ಅಲ್ಲಿ ಪೂಜಾರಿ ಎಲ್ಲ ಕತ್ತಿದ್ರು, ಒಂದ್ ಸ್ವಲ್ಪ ನಿಂದರಿ ನಾ ಇದೆಲ್ಲ ಸಾಫ್ ಮಾಡ್ಕೊತೀನಿ, ಆಮ್ಯಾಗ ನೀವು ಹೂವಿನ ಹಾರ ಹಾಕಕತ್ತೀರಿ ಅಂತಂದ್ರೆ ಅದು ಯಾಕಂತ ಗೊತ್ತು ನಾನು ಸ್ಟಾಪ್ ಮಾಡ್ಕೇಸಿ ನಾನು ನಿಂತ್ಬಿಟ್ಟೆ. ನಾನು ಈಗ ನೋಡ್ರಿ ಹೂವಿನ ಹಾರ ಹಾಕ್ಲಕತ್ತೀನಿ ನೋಡ್ರಿ. ನಾ ಖುಷಿ ಆಯ್ತು ಎಲ್ಲ. ಖುಷಿ ಏನಂದ್ರೆ ಶ್ರಾವಣ ಸ್ಟಾರ್ಟ್ ಆಯ್ತು, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಸಿನ. ನಮ್ಮ ಚಿಕ್ಕು ಮಿಕ್ಕು ಕರ್ಕೊಂಡು ಹೋಗ್ಲಿಲ್ಲ, ಸಂತೋಷ ಕರ್ಕೊಂಡು ಹೋಗಿ ಸ್ವಲ್ಪ ಇದು ಅನ್ನಿಸ್ತು, ಬಟ್ ಪರವಾಗಿಲ್ಲ.
ಪಟ್ಟಿ ಇಲ್ಲಿ ಇದು ಹಚ್ಚಾರ, ಟೀಕಾ ಹಚ್ಚಾರ. ಇಲ್ಲಿ ಎಷ್ಟು ಜನ ಹರ ನೋಡ್ರಿ ಈಗ.
इसलिए हमने अलग अलग चढ़वाया सर। ये शिव जी का है, किसका है? ये आपको नहीं दूंगा ये।
ನಾನ್ ನೋಡ್ರಿ ಈಗ ಗುಡಿಗೆ ಬಂದೀನಿ. ಎಲ್ಲ ಮೂರ್ತಿಗಳಿಗೆ ಇಲ್ಲಿ ಹೊರಗೆ ತೆಗೆದಿಟ್ಟಾರ, ಯಾಕಂದ್ರ ವಾಪಸ್ಸೆ ಮತ್ತ ಗುಡಿ ಕಟ್ಟಕತ್ತಾರಂತ. ಹಂಗತ್ ನೋಡ್ರಿ ಈಗ ಎಷ್ಟ್ ಚಂದ ಅವ ನೋಡ್ರಿ. ಎಲ್ಲಾ ದೇವ್ರುಗಳಿಗೆ ಒಂದೇ ಜಾಗದಾಗ ಇಟ್ಟಾರ ನೋಡ್ರಿ ಈಗ. ನಾನು ಇಲ್ಲಿ ಪ್ರಸಾದ ಅದು ಎಲ್ಲ ತಗೊಂಡಿನಿ. ಇದು ಗುಡಿ ಅದ ನೋಡ್ರಿ ಇದು. ಇದಕ್ ನಾವು ಶಿವ ಮಂದಿರ ಅಂತ ಅಂತೀವ್ರಿ. ಮಾಡ್ ನೋಡ್ರಿ ಎಷ್ಟಾಗ್ಯದ. ಇದು ಹೊಸದಾಗ ಮತ್ತಿನ್ನ ಕಟ್ಟಕತ್ತಾರ ನೋಡ್ರಿ ಗುಡಿ. ಇಲ್ಲಿ ಶನಿ ದೇವರ ಹರ ನೋಡ್ರಿ, ನೀವು ಬಿ ದರ್ಶನ ಮಾಡ್ಕೋರಿ ಎಲ್ಲರೂ.
ನೋಡ್ರಿ, पंडित जी और हरा ಭಾಳ ಒಳ್ಳೆಯವ್ರ हरा. हम जब भी आते हैं, हमको बहुत ज़्यादा आशीर्वाद देते हैं और बहुत प्यार से बात करके भेजते हैं हम लोगों को. ಭಾಳ ಅಂದ್ರೆ ಭಾಳ ಒಳ್ಳೆಯವ್ರ. मतलब हम अपना कन्नड़ा लैंग्वेज में ब्लॉग्स बना रही हूँ. ಈಗ ನೋಡ್ರಿ, ನಾ ದರ್ಶನ ಅದು ಎಲ್ಲ ಮಾಡ್ಕೊಂಡಿನಿ. ಈಗ ನಾ ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ. ಟೈಮ್ ಒಂದು ಆಗ್ಲಕತ್ತ, ಕ್ಲಾಸಿಗೂ ಹೋಗ್ಬೇಕು ನಾ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ಸುಖ ಶಾಂತಿಲೇ ಇಡ್ಲಿ ದೇವರು. ನೋಡ್ರಿ, ಈಗ ಗುಡಿ ನಿಂತಿಗೆ ಮನೆಗೆ ಹೋಗ್ಲಕತ್ತೀನಿ. ಪಂಡಿತ್ಜಿಯವರು ಇಲ್ಲಿ ಕಲವ್ಯಾನು ಕಟ್ಬಿಟ್ರು. ಎಲ್ಲರೂ ನಿಂಗೆ ದೇವರು ಒಳ್ಳೇದು ಮಾಡಲಿ, ನಿನಗೆ ಆರಾಮಿಲ್ಲ ಅಂತಲ್ಲತ್ತಿದ್, ನಿನ್ನ ಬ್ಲಾಗ್ನು ಚಂದ ಹೋಗ್ಲಿ ಅಂತ ಕೇಸಿಂದ್ರ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ ನಮ್ಮ ಕುಟುಂಬದ ಮ್ಯಾಗ. ಮಾಡಿ ನೋಡ್ರಿ ಹೆಂಗಾಗ್ಯದ ಫುಲ್ ಎಕ್ದಮ್ ಮೌಸಮ್ ಫುಲ್ ಖರಾಬ್. ಈಗ ಗುಡಿಗೆ ಹೋಗಿ ಬಂದ. ಮತ್ತಂದ್ರೆ ನನಗೆ ಪ್ರಸಾದ ಕೊಟ್ಟಾರ್ರಿ, ಬಾಳೆಹಣ್ಣು, ಮತ್ತಂದ್ರೆ ಧತೂರ, ಮತ್ತಂದ್ರೆ ಬೇಲ್ಪತ್ರ, ಮತ್ತಂದ್ರೆ ನನಗೆ ಒಂದು ಜಾಪಳಕಾಯಿ ಎಲ್ಲ ಕೊಟ್ಟರು. ಸಣ್ಣ ಲಿಟಲ್ ಅದು ಜಾಪಳಕಾಯಿ ಕೊಟ್ರೆ. ಈಗೇನ ತಿನ್ನಂಗಿಲ್ಲ, ಒಂದು ಸ್ವಲ್ಪ ಚಾದ ಗರಂ ಮಾಡ್ಕೊಂಡು ಕುಡಿತೀನಿ. ಇದು ಅಂದ್ರೆ ಚಿಕ್ಕು ಮಿಕ್ಕು ಬಂದಾಗೆ ಮೂರು ಮಂದಿ ಕಲ್ತ್ಕೆಸೆ ಪ್ರಸಾದ ತಿಂತೀವಿ. ಮತ್ತು ಇನ್ನೊಂದು ಮಾತು ಏನಂದ್ರೆ ನೋಡ್ರಿ, ಯಾವಾಗ ಭೀ ವಿಡಿಯೋಸ್ದಾಗ ಭೀ ನೋಡಿರ್ಬೇಕು, ಪಂಡಿತವ್ರು ಭೀ ಹೇಳ್ತಾರೆ, ಒಂದು ಅಲ್ಲೇ ಕುಂತು ಪ್ರಸಾದ ತಿನ್ನಬೇಕು, ಇಲ್ಲಂತಂದ್ರೆ ಮನೆಗೆ ಬಂದು ತಿನ್ಬೇಕಂದ್ರೆ ಹಾದಿ ಮ್ಯಾಗ ಬರೋ ಟೈಮ್ನಾಗ ಯಾವಾಗ ಭೀ ಪ್ರಸಾದ ತಿನ್ಬಾರ್ದಂತ ಬರ್ಕತ್ ಬರಂಗಿಲ್ಲ ಅಂತ ಜೀವನದಾಗ. ಸೊ ನನಗೆ ಎಷ್ಟು ತಿಳಿಲಿತ್ತದ ನಾ ಅಷ್ಟು ಹೇಳಕತ್ತೀನಿ. ನಾ ಏನು ದೊಡ್ಡ ದೀಡ್ ಪಂಡಿತಿಲ್ಲ, ನಾ ಏನು ದೊಡ್ಡ ಶಾಣಕಿನೂ ಅಲ್ಲ, ಹೌದಲ್ರಿ? ಸೊ ಈಗ ಪ್ರಸಾದಿಗೆ ಇಲ್ಲಿ ಇಟ್ಟು ಬಿಡ್ತೀನಿ. ಒಂದು ಸ್ವಲ್ಪ ಚಹಾ ಕುಡ್ದು ಕೇಸಿಂದ್ರ ನಾ ಈಗ ಕ್ಲಾಸಿಗೆ ಹೋಗಿ ಬರ್ತೀನಿ ನೋಡ್ರಿ. ಈಗ ನೋಡ್ರಿ, ನಾವು ಈ ಕಡೆ ಮೇನ್ ರೋಡಿಗೆ ಬಂದೀನಿ. ನಮ್ಮ ಮನೆನಿಂದ ಒಂದು ಐದೇ ನಿಮಿಷದ ಹಾದಿ ಅದ ರೀ ಕ್ಲಾಸಿಗೆ, ಜಾಸ್ತಿ ದೂರೇನಿಲ್ಲ. ಇಲ್ಲಿ ಹೂವು ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಕತ್ತಾವ ನೋಡ್ರಿ. ಈಗ ಎಲ್ಲೋ ಎಲ್ಲೋ ಕಲರ್ ಹೂವು ಎಷ್ಟು ಚಂದ ಕಾಣಿಸ್ಲತ್ತದ. ಬಂತು ನೋಡ್ರಿ ಈಗ ನಮ್ಮ ಕ್ಲಾಸ್. ಹೋಗಂಬರ್. ನಾ ಯಾವ ಕ್ಲಾಸ್ ಜಾಯಿನ್ ಮಾಡೀನಿ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ಇನ್ನೊಂದು ಸ್ವಲ್ಪ ತಗೋಣ ಹೇಳ್ತೀನಂತ. ಇವ್ರು ನೋಡ್ರಿ ನಮ್ಮ ಮ್ಯಾಮರ, ಇವ್ರು ನನಗೆ ಕ್ಲಾಸ್ ಹೇಳ್ತಾರ. ಸೊ ಹಾಯ್ ಕರ್ದ ಈಗ ರೀ. ಇವ್ರು ನಮ್ಮ ಮ್ಯಾಮರ ನೋಡ್ರಿ. ಸೊ ಭಾಳ ಒಳ್ಳೆಯವ್ರ, ನೇಚರ್ ವೈಸ್ ಎಕ್ದಮ್ ಬೆಸ್ಟ್ ಅರ, ಎಕ್ದಮ್ ಫ್ರ್ಯಾಂಕ್ಲಿ ಮಾತಾಡ್ತಾರೆ, ಬೆಸ್ಟ್ ಅರ, ಫ್ರೆಂಡ್ ಟೈಪ್ ಟ್ರೀಟ್ ಮಾಡ್ತಾರೆ. ಸೊ ಫೈನಲಿ ನಂದು ಅಡ್ಮಿಷನ್ ಆಯಿತು. ನಾನು ಅಡ್ಮಿಷನ್ ಎಲ್ಲ ಮುಗಿಸ್ಕೊಂಡಿನಿ. ಈಗ ಫಸ್ಟ್ ಡೇ ಐತಿ, ನೋಡಮ್ ನಾಳೆ ಹಿಡ್ದು ಕಂಟಿನ್ಯೂ ಮಾಡ್ಬೇಕಂತ ಐತಿ. ನೋಡಮ್ ಏನೇನು ಆಗ್ತದ ಏನೇನಿಲ್ಲ. ಓಯ್, ಏನೈತಿ ಹೇಳು ಬಾಯ್ಲಿ ಬಾಯ್. ಏನಾಯ್ತು ಏನಾಯ್ತು? ಯಾರೋ ಹೊಡೆದಾರ ಸ್ಕೂಲ್ನ್ಯಾಗ? ಮ್ಯಾಮ್ ಹೊಡೆದಾಳ? ಯಾರು ಏನ್ರಿ ಅಂದಾರ? ಏನೈತಿ ಹೇಳು. ಫಸ್ಟ್ ನಿಂದರ್ ಇವ್ನಿಗೆ ಕೇಳ್ತೀನಿ ಏನಾಗ್ಯದ. ಈ ಕಡೆ ನೋಡಿ, ಫೋನ್ ಕಡೆ ನೋಡು, ಏನೈತೆ ಹೇಳು. ನೋಡಿ, ನಾ ಈಗ ಚಪಾತಿ ಮಾಡ್ಬೇಕಲ್ಲಕತ್ತೀನಿ.
ಚಪಾತಿ ಮಾಡೋ ಸಲುವಾಗ ಇವೆಲ್ಲ ಪೀಡ ಮಾಡಿ ಇಟ್ಕೊಳಕತ್ತೀನಿ. ಬಡ ಬಡ ಬಡ. ಮತ್ತು ವಾಪಸ್ಸೇ ನೆಗಡಿ ನೆಗಡಿ ಆದಂಗೆ ಆಗ್ಲಕತ್ತದ ನೋಡ್ರಿ ನನಗೆ. ಚೀರ್ ಬರ್ಲಾತ್ತದ ಒಂದು ಸೋನ. ಮಿಕ್ಕಡ ಬಂದಾನ ಈಗ ಸ್ಕೂಲಿನಿಂದ. ಈಗ ಒಂದು ಜರ ಹೋಮ್ವರ್ಕ್ ಅದ. ಈಗ ಮಮ್ಮ, ನಾ ಚಪಾತಿ ಮಾಡತನ, ಅಣ್ಣ ಬರತ್ತಾನ, ನೀ ಇಷ್ಟು ನಿಂದು ಹೋಮ್ವರ್ಕ್ ಮಾಡ್ಕೊ. ಯಾಕಂದ್ರೆ ಗ್ರೂಪ್ನ್ಯಾಗ ಬರ್ತದಲ್ರಿ ಹೋಮ್ವರ್ಕ್. ಫೋನ್ ಅವ ಎರಡು, ಒಂದು ಬ್ಲಾಗಿಂಗ್ ಫೋನ್ ಅದ, ಒಂದು ಎಲ್ಲರ ಜೊತೆ ಮಾತಾಡೋಕೆ ಫೋನ್ ಅದ. ಅದ್ರಾಗೆ ಗ್ರೂಪ್ ನಂಬರ್ ಅದಕ್ಕೆ ಕೊಟ್ಟಿನಲ್ರಿ. ತೋ ಅದ್ರಾಗ ಅವ ಈ ಕೆಲಸ ಮಾಡ್ಕೋತಾನ. ಮತ್ತು ಇನ್ನ ಚಿಕ್ಕುಂದ್ ಏನ್ರ ಹೋಮ್ವರ್ಕ್ ಕಳ್ಸ್ರಂದ್ರ ಮತ್ತು ಅವನು ಒಂದ ಮಾಡ್ಕೋತ ನಿಂದಿರ್ತಾನ. ಇವ ಜಲ್ದಿ ಬರ್ತಾನ, ಇವ ಏನು ಮಾಡ್ತಾನ, ಹಂಗೆ ಹಿಂಗೆ ಅನ್ಕೋತ ನಿಂದಿರ್ತಾನ. ತೋ ಈಗ ನೀ ಹೋಕೆಸ್ ಈಗ ಬಡ ಬಡ ನೀ ಕೆಲಸ ಮಾಡ್ಕೊ. ಹಾಂ, ನಾ ಚಪಾತಿ ಲಟಾಸ್ಕೋತೀನಿ, ಓಕೆನಾ? ಚಲೋ ಹೋಗಿ. ನೋಡ್ರಿ, ಈಗ ನಮ್ಮ ಮಿಕ್ಕು ಕೆಲಸ ಮಾಡಕತ್ತನ. ಗ್ರೂಪ್ನಾಗ ಒಂದು ಹೋಮ್ವರ್ಕ್ ಬಂದದ. ಯಾಕಂದ್ರೆ ಊರಾಗ ಇದ್ದಿದ್ವಲ್ರಿ, ಅವಾಗೇ ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆಗಿ ಅವರು ಅವಾಗೆ ಹೋಮ್ವರ್ಕ್ ಕೊಡ್ಲಿಕ್ಕೆ ಶುರು ಮಾಡಿಬಿಟ್ರು ಅವ್ರ ಮೇಡಮ್ಗಳು. ತೋ ನಾವು ಇಲ್ಲಿ ಬಂದಿದ್ದಿಲ್ಲ ಅಲ್ರಿ, ನಮ್ಮ ಸಿಸ್ಟರ್ ಮದ್ವಿದ ಅಂತ ಕೇಸಿನ ಉಳ್ಕೊಂಡಿದ್ವಲ್ರಿ. ಅವಾಗ ಹಂಗತ್ ಕೇಸಿನ ಜರ ಲೇಟ್ ಐತೆ ನಮ್ಗೆ ಬರ್ಲಕ್ಕ. ಇಲ್ಲ ಮಮ್ಮ? ತೋ ಈಗ ಅಣ್ಣ ಕೆಲಸ ಮಾಡಕತ್ತಾನ ನೋಡ್ರಿ. ಒಂದೊಂದು ಸಲ ಬಿಸಿಲು ಬಂದ್ರೆ ಹಿಂಗೆ ಬರ್ತದ, ಇಲ್ಲಾಂದ್ರೆ ಬಿಸಿಲೇ ಬರಂಗಿಲ್ಲ ರೀ ಇಲ್ಲಿ. ಅಷ್ಟು ಬಿಸಿಲು ಅಂದ್ರೆ ಬಿಸಿಲದ ನೋಡ್ರಿ ಈಗ ಫುಲ್. ನಾನು ನೋಡ್ರಿ ಈಗ ಇಷ್ಟು ಚಪಾತಿ ಮಾಡಿದ್ರಾಗ ಇಟ್ಬಿಟ್ಟಿನಿ ಪ್ಲೇಟ್ನಾಗ. ಈಗ ನಾನು ಟಮಟೆ ಚಟ್ನಿ ಮಾಡ್ಬೇಕಲ್ಲತ್ತೀನಿ, ಉಳ್ಳಾಗಡ್ಡಿ ಟಮಟೆ ಚಟ್ನಿ ಮಾಡ್ಬೇಕಲ್ಲತ್ತೀನಿ. ಇದಕ್ಕೋಸ್ಕರ ಎರಡು ಟಮಟೆ ತೊಗೊಂಡಿನಿ, ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ. ರಾತ್ರಿದು ಏನಂತಾರೆ, ಅರ್ಧ ಟಮಟೆ ಅರ್ಧ ಉಳ್ಳಾಗಡ್ಡಿ ಸಂತೋಷ್ ಅವ್ರು ಉಳಿಸ್ಯಾರ, ಅದನ್ನ ತೊಗೊಂಡ್ಬಿಟ್ಟಿನಿ. ಮತ್ತು ವೇಸ್ಟ್ ಆಗ್ತದಲ್ಲಿ, ಹಾಳು ಮಾಡಬಾರ್ದು ಅಂತ ಕೇಸಿನ. ಪ್ಲಸ್ ಅದು ನಾನು ನೋಡೇ ಇದ್ದಿದ್ದಿಲ್ಲ ರೀ. ಅದು ಒಂದು ಪ್ಲಾಸ್ಟಿಕ್ ಒಳಗೆ ಇಟ್ಟಿದ್ದವನು, ಅವಾಗ ನೋಡಿ ನಾ ಈಗ ನೋಡೀನಿ. ಬೆಳಗ್ಗೆ ಎಲ್ಲ ನಾ ಅವಾಗೆ ನಾಷ್ಟದಾಗೆ ಹಾಕಿ ಮಾಡಿಬಿಡ್ತೀವಿ ಸುಮ್ಮ. ಇನ್ನಗಳು ಎಷ್ಟು ಬಿಸಿಲು ಐತಿಲ್ರಿ ಹೊರಗೆ ಈಗ ರೀ. ಈಗ ಏನಿಲ್ಲ ನೋಡ್ರಿ ಈಗ. ಅರ್ಧ ಗಂಟೆನೇ ಐತೆ ನೋಡ್ರಿ, ಜಾಸ್ತಿ ಹೊತ್ತು ಭೀ ಆಗಿಲ್ಲ. ಇಷ್ಟರದಾಗೆ ಇಷ್ಟ ಆಗ್ಯದ ನೋಡಿ. ಇಷ್ಟು ಈಗ ಸಾಫ್ ಮಾಡ್ಕೊಂಡಿನಿ. ಈಗ ಬಡ ಬಡ ಇದಕ್ಕೆ ಹೊಳ್ಕೊಂಡು ಈಗ ಟಮಟೆ ಚಟ್ನಿ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಈಗ ಉಳ್ಳಾಗಡ್ಡಿ ಟಮಾಟೆ ಎರಡು ಹೊಳ್ಕೊಂಡಿನಿ. ಮತ್ತು ಉಪ್ಪು, ಅರ್ಶಿಣ, ಖಾರ, ಮಸಾಲೆ ಖಾರ ಎಲ್ಲ ಇಟ್ಕೊಂಡು ಬಿಟ್ಟಿನಿ. ಸಾಸ್ವಿ, ಜೀರಿಗೆ ಈಗ ಕಡಾಯಿದಾಗೆ, ಸಣ್ಣದು ಕಡಾಯಿದಲ್ಲಿ ಇದ್ರಾಗ ನಾನು ಎಣ್ಣೆನೂ ಹಾಕೊಂಡ್ಬಿಟ್ಟಿನಿ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಸಾಸ್ವಿ ಜೀರಿಗೆ ಹಾಕ್ಲಕತ್ತೀನಿ. ಹಾಕಿ ಈಗ ಬಡ ಬಡ ಉಳ್ಳಾಗಡ್ಡಿ ಹಾಕಿ, ಎಲ್ಲ ಮಸಾಲೆ ಹಾಕಿ, ಜಲ್ದಿ ಜಲ್ದಿ ಈಗ ಏನು ಮಾಡ್ಕೊತೀನಿ ಅಂದ್ರೆ ಟಮಟೆ ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನಾ ಇದ್ರಾಗ ಜಾಸ್ತಿ ಏನೂ ಹಾಕಂಗಿಲ್ಲ ರೀ. ಟಮಾಟೆ, ಉಳ್ಳಾಗಡ್ಡಿ ಮತ್ತಂದ್ರೆ ಅರಿಶಿಣ, ಉಪ್ಪು, ಮಸಾಲೆ ಖಾರ, ಖಾರದ ಪುಡಿ ಹಾಕಿ ಚಂದ ಫ್ರೈ ಮಾಡ್ಕೊತೀನಿ ರೀ. ಚಂದ ಇದು ಕರಗದ ಬಳಿಕ ನಾ ಏನು ಮಾಡ್ತೀನಿ, ಇದ್ರಾಗ ಸ್ವಲ್ಪ ಶೇಂಗಾದ ಹಿಂಡಿ ಹಾಕ್ಬಿಡ್ತೀನಿ. ಟಮಾಟೆ ಚಟ್ನಿ ರೆಡಿ ಆಗ್ಬಿಡ್ತದೆ ನೋಡಿ. ನೀವು ಸಾರು ಮಾಡೋರು ಇದ್ರೆ ನೀರು ಹಾಕೋರಿ, ಸಾರು ಮಾಡಲಿಲ್ಲ ಅಂದ್ರೆ ಹಿಂಗೆ ಫ್ರೈ ಮಾಡ್ಕೊಂಡು ಬಿಟ್ಟು ಬಿಡ್ರಿ. ನಾನು ನೋಡ್ರಿ ಈಗ ಉಳ್ಳಾಗಡ್ಡಿ ಟಮಾಟೆ ಹಾಕೊಂಡಿನಿ, ಅರಿಶಿನ ಪೌಡ್ರ್, ಖಾರದ ಪುಡಿ ಮತ್ತು ಉಪ್ಪು, ಮಸಾಲೆ ಖಾರ ಎಲ್ಲ ಹಾಕೊಂಡಿನಿ. ಇದಕ್ಕೆ ಏನು ಮಾಡ್ತೀನಿ, ಹಿಂಗೆ ಫ್ರೈ ಮಾಡ್ಕೊತೀನಿ ರೀ. ಸ್ಲೋ ಗ್ಯಾಸ್ ಮ್ಯಾಗ ಇಟ್ಟೆ ಇದಕ್ಕೆ ಫ್ರೈ ಮಾಡ್ಕೊಮಿ. ಒಂದು ಎರಡು ಮೂರು ನಿಮಿಷನೇ ಪಲ್ಯ ರೆಡಿ ಆಗ್ಬಿಡುತ್ತದ ನೋಡ್ರಿ ಇದು. ಜಾಸ್ತಿ ಏನು ಟೈಮ್ನೂ ಹತ್ತಂಗಿಲ್ಲ ಇದಕ್ಕೆ. ನೀವು ಉಳ್ಳಾಗಡ್ಡಿ ಪಲ್ಯರೇ ಅನ್ಬೋದು, ಉಳ್ಳಾಗಡ್ಡಿ ಚಟ್ನಿರೇ ಅನ್ಬೋದು, ಉಳ್ಳಾಗಡ್ಡಿ ಪಚಡಿನೂ ಅಂತಾರೆ ಭಾಳಷ್ಟು ಜನ. ಈ ಅಣ್ಣನೂ ಅಳಕೋತೆ ಬಂದಿದ, ಈ ಅಣ್ಣನೂ ನೋಡ್ರಿ ಈಗ ಅಳಕೋತೆ ಹೊಂಟ ನೋಡ್ರಿ. ಏನಾಗ್ಯದು?
ವ್ಯಾನ್ಯಾಗ ಕೂತಿ ತಲೆ ಬ್ಯಾನಿ ಅಲ್ಲತ್ತದ, ವ್ಯಾನ್ಯಾಗ ಕೂತೇನಿ ತಲೆ ಬ್ಯಾನಿ ಅಲ್ಲತ್ತದ ಅಂತ ಉಲ್ಟಿ ಬಂದಂಗೆ ಅಲ್ಲತ್ತದ. ನಮ್ಮ ಮನ್ಯಾಗ ಎಲ್ಲರಿಗೆ ಆರಾಮ್ ತಪ್ಲತ್ತದ ನೋಡ್ರಿ. ಒಂದು ಕೆಲಸ ಮಾಡು ಈಗ, ಜಲ್ದಿ ಜಲ್ದಿ ಸ್ನಾನ ಮಾಡಿ ಶಿಸ್ತನ ತ ಊಟ ಮಾಡಿ ಮಕ್ಕೊಂಬಿಡು ನೀ, ಮತ್ತೇನು ಮಾಡಬೇಡ. ಓಕೆ?
इसको फंक्शन में कहता है।
ಮೇ मैं मंदिर गई थी।
ओए तेरे को एक चीज दिखाऊं?
शिव जी का आज श्रावण स्टार्ट हो गया ना हमारे यहाँ।
क्या?
मैंने सुन सुन, ये देख ऐसा नहीं करते।
वो
मैंने अपना क्लासेस ज्वाइन कर लिया, कौन सा किया अभी किसी को नहीं बताया मैंने। देख गंदी बात नहीं, मैंने अभी किसी को बताया नहीं कि मैंने कौन से क्लास ज्वाइन किया करके।
ओए पीछे तो नहीं है ना, बता अभी।
देखो मैं इसलिए मुझे गुस्सा आता है तुम दोनों पे। अभी रहने दो।
मैं देखने तो दे, दिखाए।
ಈಗ ಈಗ ಇಡ್ಲಿ ಬಿಡು ನೀ. ಈಗ ನೀ ಬಡ ಬಡ ಮೈ ತಕೋ. ನಿಂದೆಲ್ಲ ಕೆಲಸ ಆಯಿತು? ಆ ಖರೆ ಖರೆ ಹೇಳು. ಆ ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ ನಿಂದರ್ ನಿಂದೆಲ್ಲ ಕೆಲಸ. ಹೋಗಿ ಮಮ್ಮ ನೀ ಸ್ನಾನ ಮಾಡ್ಕೊ. ನೋಡ್ರಿ ಈಗ ನಾ ಪಲ್ಯಕ್ಕೂ ಇಟ್ಟೀನಿ, ಪಲ್ಯ ಆಲ್ಮೋಸ್ಟ್ ಆಗ್ಯದ. ಈಗ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ. ಈಗ ಚಿಕ್ಕಣ್ಣ ಬಂದನ, ಅವನು ಮೈ ತಕೊಲತ್ತಾನ, ಅವ್ನು ಮೈ ತಕೊಂಡ್ ಬರತ್ತಾನ. ನಾ ಏನ್ ಮಾಡ್ತೀನಿ ಅಂದ್ರೆ ಇವಿಷ್ಟು ಬಟ್ಟಿ ಅವಲ್ರಿ, ಇವಿಷ್ಟು ಬಟ್ಟಿ ಮಡ್ಚಿಟ್ಟು ಬಿಡ್ತೀನಿ ರೀ ನಾ. ಅವು ಮಾಡಕ್ಕೆಲೆ ಮಾಡ್ಕೊಂಡಲ್ರಿ ಅಂದ್ರೆ ಬಡ ಬಡ ಆಗ್ತದ. ಮತ್ತು ನಾ ಸುಮ್ ಲೇಟ್ ಮಾಡ್ದಲ್ರಿ, ಮತ್ತು ನನಗೆ ಪ್ರೆಷರ್ ಬೀಳ್ತದ, ಮತ್ತೆ ಯಾರು ಮಾಡ್ತಾರ ಹೌದಿಲ್ಲ. ತೋ ಇವಿಷ್ಟು ಬಟ್ಟಿನೂ ಮಡ್ಚಿಟ್ಟು ಬಿಡ್ತೀನಿ. ನೋಡ್ರಿ ಈಗ ಸಂತೋಷನ್ ಬಟ್ಟಿ ಒಂದು ಹದಿನಾಲ್ಕು ಹದಿನೈದು ಪೀಸ್ ಶರ್ಟ್ ಪ್ಯಾಂಟ್ ಅವರಿ ಅವನು, ಅವಿಷ್ಟು ಪ್ರೆಸ್ಸಿಗೆ ಕೊಡಬೇಕು. ಈಗ ಇಷ್ಟು ಬಟ್ಟಿ ಮಡ್ಚೀನಿ, ಚಿಕ್ಕಣ್ಣಗೂ ಒಂದು ಬಟ್ಟಿ ಅವನಿಗೆ ಕೊಟ್ಟಿನಿ, ಎಲ್ಲ ಮಾಡೀನಿ. ಇವೇನು ಮಾಡ್ತೀನಿ ಅಂದ್ರೆ ಈಗ ಎಲ್ಲ ಚಂದ ತೆಗೆದು ಇಟ್ಟು ಬಿಡ್ತೀನಿ ನೋಡ್ರಿ ನಾ. ಅಕ್ಕಿ ಪ್ರಶ್ನೆ ಕಂಟಿ ಬಂದಿಲ್ಲ, ಅಕ್ಕಿ ಬರ್ಲಿ.
मैं खा लूं?
ಅದು ಪ್ರಸಾದ ಎಲ್ಲರೂ ಜರ ಜರ ತಗೋ, ತಾಯಿ ತಾಯಿ ಎಲ್ಲರಿಗೂ ಕೊಡ್ತೀನಿ. ಅವನು ಬಂದು ಮೈ ತಕೊಂಡ ನೋಡ್ರಿ ಈಗ.
ना।
ನೋಡ್ರಿ ಈಗ ಟಮಾಟೆ ಚಟ್ನಿ ರೆಡಿ ಆಗಿದೆ. ಟಮಾಟೆ ಉಳ್ಳಾಗಡ್ಡಿ ಎರಡು ಹಾಕೇಸಿನ ಚಟ್ನಿ ಮಾಡೀನಿ. ಜಾಸ್ತಿ ಏನು ನೀರು ಗೀರು ಹಾಕಲಿಲ್ಲ, ಇರ್ಲಾಕ್ ಬಿಡು ಅಂತ ಕೇಸಿನ. ಮತ್ತಂದ್ರೆ ಬಿಸಿ ಚಪಾತಿ ಮಾಡ್ಕೊಂಡಿನಿ. ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಸಂತೋಷ ಮಾಡಿದ್ರೆ ಅದು ಬ್ಯಾಳಿ ಸಾರು ಇತ್ತು, ಅದನ್ನು ಗರಂ ಮಾಡ್ಕೊಂಡಿನಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ್ರ ಊಟ ಮಾಡಮಂತ. ಇಲ್ಲಿ ನೋಡ್ರಿ ಇಬ್ರು ಅಣ್ಣದವ್ರು ಈಗ ಕಾರ್ಟೂನ್ ಹುಡ್ಕ್ಯಾಡ್ಕೋತ ಕೂತಾರ. ಏಮ್ಮ ಬರ್ರಿ ಜಲ್ದಿ ಜಲ್ದಿ ಊಟ ಮಾಡಮ್. ನೋಡ್ರಿ ಈಗ ನಮ್ಮಿಬ್ರು ಸಾಬರು ಊಟ ಮಾಡ್ಲತ್ತಾರ, ಮಸ್ತನತ್ತ. ಹೆಂಗೆ ಹತ್ಲತ್ತದ ಮಮ್ಮ ಟೇಸ್ಟ್?
सुपर।
ಆ
बहुत
ಖರೆ ಖರೆ ಹೇಳ್ರಿ. ಅವ್ರಿಗೆ ಅವಾಗ ಅವಾಗ ಮಾಡ್ಕೊಡ್ಬೇಕು ಇಂಥವೆಲ್ಲ ಅಂದ್ರೆ ಅವ್ರಿಗೆ ಭಾರಿ ಟೇಸ್ಟ್ ಹತ್ತತ್ತದ್ರಿ ಅವ್ರಿಗೆ. ಇಲ್ಲಿಗ ನಾನು ಹಾಕೊಂಡಿನಿ ಊಟ, ಅವ್ರಿಗೂ ಹಾಕ್ಕೊಟ್ಟೇನಿ. ಮಸ್ತನತ್ತೆ ಊಟ ನಡೆದ. ಇಬ್ಬರು ಸಾಬರ್ದು ಬ್ಲಾಗ್ ನೋಡ್ಕೋತ ಕುಂತೀವಿ ಎಲ್ಲರದು. ಬರ್ರಿ ಎಲ್ಲರ ಕಲ್ತು ಊಟ ಮಾಡಮಂತ. ನನಗರಿ ಫುಲ್ಲ ಗಂಟಲ್ ಬಕ್ಕು ತ್ರಾಸ ಅದ, ತ್ರಾಸ ಕೊಡ್ಲತ್ತದ. ಮತ್ತು ವಾಪಸ್ ಜ್ವರ ಬಂದವ ನೋಡ್ರಿ ನನಗೆ.
ಹಂಗದ್ ಕೇಸಿಂದ ಈಗ ನಾ ಫಸ್ಟ್ ದವಾಖಾನೆ ತೋರಿಸ್ಕೋತೀನಿ. ಬರೀ ನನಗೆ ಹಿಂಗೆ ವಾಮಿಟಿಂಗ್ ಬಂದಾಗ ಅಲತ್ತದಾಗ ಬರೀ ಕೆಮ್ಮು, ಬರೀ ಠಸ್ಗಿ ಹತ್ಲಕತ್ತದ ನೋಡ್ರಿ ನನಗೆ. ತೋರ್ ಇಬ್ರು ಸಾವರ್ಗೀಗ ಟ್ಯೂಷನ್ ಬಿಟ್ಟು ಕೇಸಿನ ದವಾಖಾನೆ ತೋರಿಸ್ಕೊಂಡು ಮತ್ತೆ ನಾ ಮನೆಗೆ ಹೋಗ್ತೀನಿ ನೋಡ್ರಿ. ನೋಡ್ರಿ ಈಗ ದವಾಖಾನಿಗೆ ಬಂದೀನಿ ಅಣ್ಣ, ಈಗ ಗೋಲಿ ಕೊಡ್ಲಕತ್ತಾರ ನನಗೆ. ತೋರಿಸ್ಕೊಂಡು ಕೇಸಿನ ಮತ್ತು ಮನೆಗೆ ಹೋಗ್ತೀನಿ. ಬಟ್ಟೆ ಪ್ರೆಸ್ ಮಾಡ್ಸಕ್ಕೆ ಬಂದೀನಿ, ಅಲ್ಲಿ ಬಟ್ಟೆ ಇಟ್ಟಿ ನೋಡ್ರಿ. ಈಗ ಅಂಟಿ ಕೊಟ್ಟು ಕೇಸಿಂದ್ರ ಹೋಲತ್ತೀನಿ. ठीक है आंटी, मैं आठ बजे तक आ जाऊंगी, ठीक है. ನಾ ನೋಡ್ರಿ ಇನ್ನ ಈಗ ದವಾಖಾನಿಗೆ ಹೋಗಿದಲ್ಲ, ಮನೆಗೆ ಬಂದೀನಿ. ಡಾಕ್ಟ್ರ್ ಅಂದ್ರೆ ಸ್ವಲ್ಪ ಕರಿ ಚಾ ಇಲ್ಲಾಂದ್ರೆ ಕಾಡ ಮಾಡಿ ಕುಡಿ ಅಂದ್ರೆ ನಾ ಈಗ ಕಾಡ ಮಾಡೋಷ್ಟು ನಂಬರ್ ಪೇಷನ್ಸ್ ಇಲ್ಲ, ಕರಿ ಚಾ ಮಾಡೀನಿ. ಅದ್ರ ಜೊತೆ ಒಂದು ಬ್ರೆಡ್ ಹಚ್ಕೊಂಡು ನೋಡ್ರಿ, ಜಾಮ್ ಜೊತೆ ಒಂದು ಬ್ರೆಡ್ ತೊಗೊಂಡಿನಿ. ಮತ್ತು ಮೂರು ಡೋಸ್ ಕೊಟ್ಟ ನೋಡ್ರಿ, ಮೂರು ಟೈಮ್ ತೊಗೊಂಡ್ ಕೇಸಿನ ತೊಯ್ದಿಷ್ಟು ಚಾ ಕುಡ್ದೀವಿ, ಒಂದೊಂದು ಗೋಲಿ ತೊಗೋತೀನಿ ನೋಡ್ರಿ ಈಗ ನಾ. ನೋಡ್ರಿ ಈಗ ಏಯ್ ಬಂದರ್ ನೋಡ್ರಿ ಇವ್ರು ಭೀ ನಿಮ್ಮಿಬ್ರು ಮೊಮ್ಮಕ್ಕಳು ಈಗ ಟ್ಯೂಷನ್ ಇದ್ದೀಗ ಆಯಿ ಹೇಳ ನೋಡಿ ಈಗ ಮಾತಾಡ್ರಿ ಈಗ. ಹಾಂ ಹೇಳಿ. ಹಲೋನು.
ಹಲೋ.
ಅವಕಾಶ ಆರಾಮಿದ್ದಲ್ ಕೇಳು.
ಹಾ, ಏನ್ ನೀ ಏನ್ ಮಾಡ್ತೀಯ ಆಯಿ?
ಇದ್ರೆ ಬರೇ ಸುಸ್ತೇ ಇರ್ತದ ನೋಡಿ, ಇದು ಎಷ್ಟ್ ಅಗೋ ಮಾಡ್ತಾನ
ಸಾಲಿಗೆಲ್ಲ ಟ್ಯೂಷನ್ ಟ್ಯೂಷನ್.
ಬ್ಯಾಗ್ರೆ ತೆಗಿ.
ಹ್ಮ್.
ಬಬ್ಲಿ ಶಾವ್ಗಿ ಮಾಡ್ಯಾಳ ಚಿಕ್ಕಿ, ಬಬ್ಲಿ ಶಾವ್ಗಿ ಮಾಡ್ಯಾಳ ಶಾವ್ಗಿ.
ಕಾಲ ಮಾರಿ ಅವಾಗ ನಾವು ಸಾಲಿಗೆ ಬರ್ತೀವಲ್ಲ, ಅವಾಗ ನಾವು ಕಾಲು ಕಾಲು ಮಾರಿ ತಕ್ಕೋತೀವಿ.
ಮನ್ಯಾಗ ಶಾವ್ಗಿ ಮಾಡ್ಯಾಳ, ಎದಕ್ ಮಾಡ್ತಾ ತಿಂತೇನ್ ಹೋಗಿ.
ಅಯ್ಯಯ್ಯ.
ಹಾಯ್, ಏನ್ ಮಾಡ್ಲತ್ತಿದಿ?
ಬಾಗಲ್ ಮುಚ್ಚು, ಅವಾಜ್ ಹೊಂಟದ.
ಹ್ಮ್, ನಾ ಆರಾಮಿದ್ದೀನಿ, ಆರಾಮಿದ್ದಿ? ಮತ್ತ ಊಟ ಆಯ್ತು?
ಎಷ್ಟು ಜಲ್ದಿ ಊಟ ಮಾಡ್ಬೇಕೇನು? ಏಯ್ ನೋಡಿ ಮತ್ತು ನೋಡ ಹೊಡಿತೀನಿ ನೋಡ.
ಹಾ.
ಇವ್ರ ಮಾತು ಮುಗೋಣ, ಆಮ್ಯಾಗ ಸಿಗ್ತೀನಿ ರೀ ನಾನು ನಿಮಗೆ.
ಬ್ಯಾಟ್ರಿ ಲೈಟ್ ಇಲ್ಲ, ಅದು ಏನದು ಖಲಾಸ್ ಆಗ್ಯದ.
ಅಚ್ಚ ಲೈಟ್ ಹೋಗ್ಯಾವಂತೇನೋ ಊರಾಗ?
ಇಲ್ಲ, ಒಳಗ್ ಬ್ಯಾಟ್ರಿ ಲೈಟ್ ಹಚ್ಚಿಲ್ಲ, ಅದು ಭೀ ಖಲಾಸ್ ಆಗ್ಯದ.
ನಮ್ಮ ಊರು ಚಿಣಮಗಿರಿದಾಗ ನೀರಿಂದು, ಲೈಟಿಂದು, ರೋಡಿಂದು ಭಾಳ ಪ್ರಾಬ್ಲಮ್ ಅದ ನೋಡಿ. ನಮ್ಮ ಅತ್ತೆಯವ್ರು ಫೋನ್ ಮಾಡಿದರು, ಅವ್ರ ಜೊತೆ ಮಾತಾಡ್ಕೊತ ಕುಂತಿದ್ವಿ. ನಮ್ಮ ನಾದ್ನಿ, ನಮ್ಮ ಅತ್ತೆದು ಎಲ್ಲರೂ ಮಾತಾಡಿದ್ರು. ಇವ್ರನ್ನ ಇಬ್ರು ಟ್ಯೂಷನಿಂದ ಬಂದು ಕೆಸೇನ್ರ ಮತ್ತೊಂದೊಂದು ಚಪಾತಿ ಮತ್ತಂದ್ರೆ ಏನಂತ ಫಸ್ಟೇ ಬ್ರೆಡ್ ಜಾಮ್ ತಿಂದರು ಇಬ್ರು ಕಲ್ತು. ಅದು ಸಾಕಾಗೋಣ ಮತ್ತಿಬ್ರು ಒಂದೊಂದು ಚಪಾತಿ ತಿಂದರು. ಕಾರ್ಟೂನ್ ನೋಡ್ಕೋದು, ಬಟ್ ಕಾರ್ಟೂನ್ ನೋಡಿದ್ರೆ ಅವ್ರಿಗೆ ಊಟ, ಇಲ್ಲಾಂದ್ರೆ ಇಲ್ಲ. ಈಗಂದ್ರೆ ಈಗ ಓದ್ಕೋತ ಕುಂದ್ರಲತ್ತಾರ. ಚಿಕ್ಕುಗೀಗ ಪ್ರೆಸ್ ಸಲ್ವಾಗಿ ಕೊಟ್ಟು ಕಳ್ಸೀನಿ. ಇವ್ನಿಗಂದ್ರೆ ಈಗ ಕ್ಲಾಸ್ ತೊಗೊಲಕತ್ತೀನಿ ರೀ. ಈಗ ನಾ ಅಡುಗೆ ಮಾಡ್ತೀನಿ. ಇಷ್ಟಾಗವು ಇಷ್ಟಾಗವು ಏನು ಗೊತ್ತದ ರೀ, ನಾವು ಒಂದೊಂದು ಬಾಕ್ಸ್ ಗಟ್ಲೆ ತಂದೀನಿ ನೋಡ್ತಿರ್ಬೇಕ್ರಿ. ನಾವು ತರ್ತೀವಿ ಅಂತ ಕೇಸಿ ಒಂದು ಅವನಿನು ಒಂದೊಂದು ಪ್ಯಾಕೆಟ್ ಪೆನ್ ಕೊಡಿಸ್ತೀವಿ, ನೀನು ಒಂದೊಂದು ಬಾಕ್ಸ್ ಪೆನ್ಸಿಲ್ ಕೊಡಿಸ್ತೀವಿ. ಅವ್ ಸುಮ್ಮನೆ ಆಳ್ತಾನ ಅಂತ ಕೇಸಿ. ಇವ ಏನು ಮಾಡ್ತಾನೆ ಗೊತ್ತದ ರೀ, ಎಲ್ಲ ಸ್ಕೂಲ್ನಾಗ ಹೋಗಿ ಎಲ್ಲರಿಗೂ ಕೊಟ್ಬಿಡ್ತಾನೆ ರೀ. ಯಾರ ಪೆನ್ಸಿಲ್ ತಂದಿಲ್ಲ ಏನು, ಏ ತಗೋ ನಂಬಲ್ಲ ಅದ ನೀ ತಗೋ, ಕೊಡಬೇಕು. ಶೇರಿಂಗ್ is caring. ನಂಗೆ ನಂಗೆ ಬೆಸ್ಟ್ ಗೊತ್ತದ, ಅದು ಒಳ್ಳೇದು, ಓಕೆ, ಇಲ್ಲ ಅಂತ ಹೇಳ್ತಿಲ್ರಿ. ಹಿಂಗೆ ತೊಡಿನ ಹನ್ನೆರಡು ಹನ್ನೆರಡು ಪೆನ್ಸಿಲ್ ನೀ ಪೂರಾನೇ ಎಲ್ಲರಿಗೂ ಕೊಟ್ಟು ಬರ್ತಿ, ಅದ್ರೆ ತಪ್ಪು ಮಾತದ ಅಲ್ರಿ. ನಾವೇ ದೊಡ್ಡ ಶ್ರೀಮಂತರಿದ್ದೀವೇನು? ಹ್ಞೂ ಪೆನ್ನನ್ನು ಕೊಟ್ಟು ಬರ್ತಾನ, ರಬ್ಬಲ್ನು ಕೊಟ್ಟು ಬರ್ತಾನ, ಪೆನ್ಸಿಲ್ನು ಕೊಟ್ಟು ಬರ್ತಾನ, ಎಲ್ಲನೂ ಕೊಟ್ಟು ಬರ್ತಾನ, ಈವನ್ ಊಟನೂ ಕೊಟ್ಟು ಬಿಡ್ತಾನ ನೋಡ್ರಿ ಅವ್ರ ದೋಸ್ತರಿಗೆ ಒಂದೆಲ್ಲ.
ಅವ್ರ ಮೇಡಮ್ ಅದ ಹೇಳ್ತಾನೆ, ನಮ್ಮ ಈ ಕಡೆ ಈ ಕಡೆ ಸ್ಕೂಲಿಂದ ಭಾಳ ಫೋನ್ ಹೊಂಟವ್ರಿ, ಇಷ್ಟು ಚಾವು ಆಗ್ಯಾನಂತ, ಇಷ್ಟು ಚಾವು ಮಾನಿಟರ್ ಮಾಡ್ಯಾರಲ್ರಿ ಪಾರ್ಗಳಿಗೆ ಸುಮ್ಮ ಸುಮ್ಮನೆ ಹೊಡಿತಾನಂತ್ರಿ. ಮಾನಿಟರ್ ಮಾಡಿದ್ರೆ ಹೊಡ್ಯೋದಿರ್ತದ್ರಿ. ಅದಕ್ಕೆ ಅವ್ರ ಮೇಡಮ್ ನೀನು ಮಾನಿಟರ್ ಮಾಡಿಬಿಡಿ, ನೀ ತೆಗೆದು ಬಿಡು ನಿನ್ನ ಅಗೋ ಮಾಡೋದು ಕಲ್ತಾನ. ನಾ ಈಗ ಇಷ್ಟು ಅಡುಗೆ ಮಾಡಿ ಬರತ್ತಾನ, ಚಪಾತಿ ಪಲ್ಯ ಮಾಡಿ ಬರ್ತಾನೆ, ಇಷ್ಟು ಕೆಲಸ ಆಗಲಿ ಬಾಯಿ ಮುಚ್ಕೊಂಡು ಕುಂದರ್ಲಿಲ್ಲಲ್ಲ ಬೇಟಾ, ನಿನಗೆ ಏನಿಲ್ಲ, ನಿನಗೆ ಅಲ್ಲೇ ಮುರಿದು ಕೈಯಾಗ ಕೊಡ್ತೀನಿ. ಇಷ್ಟು ದೊಡ್ಡ ದೊಡ್ಡ ಪೆನ್ಸಿಲ್ ಆತಾವಲ್ರಿ, ಇವ್ರು ಏನು ಮಾಡ್ತಾರೆ ಗೊತ್ತಾರೆ? ಒಕ್ಕಾಡ್ ಬಿಡ್ತಾರೆ, ಡಸ್ಟ್ಬಿನ್ದಾಗ ಹಾಕ್ಬಿಡ್ತಾರೆ. ಆ ಇಷ್ಟು ದೊಡ್ಡದು ಪೆನ್ಸಿಲ್ ಒಕ್ಕಾಡ್ತೀರಿ ನೀವು, ಅದು ಯಾರು ಒಕ್ಕಾಟಾರ ಅದು ಕಸದಾಗ?
ಅದು ನಂದು ನಾಳೆ ನಂದು ಮೆಟ್ರಿನಾಗ ಹಾಕೊಂತೀನಿ.
ನಾ ಮ ಅದು ಯಾರ್ದದ? ಅದು ಯಾರು ಒಕ್ಕಾಡಿದ್ರೆ ಡಸ್ಟ್ಬಿನ್ದಾಗ? ಇಂಥದ್ದು ಪೆನ್ಸಿಲ್, ಇಷ್ಟು ದೊಡ್ಡದು ಪೆನ್ಸಿಲ್ ಅದ, ಪೂರಾ ಅದು ಹಾಳಾಗಿತ್ತು, ಅದಕ್ಕೆ ನಾ ಅದಕ್ಕೆ ಸುಮ್ಮ ಹೋಲ್ಬಿಡೊಂದು ಬಿಟ್ಟ. ಏಯ್, ಆ ಡಸ್ಟ್ಬಿನ್ ಬಲ್ಲಿ ಇಷ್ಟು ದೊಡ್ಡ ಪೆನ್ಸಿಲ್ ಯಾರು ಒಕ್ಕಾಟಿರೋದ್ರೊಳಗೆ ಪೂರಾ ಚಾಪತ್ತಿ ಅದು ಎಲ್ಲ ಬಕ್ಕು ಹೊಲಸದಕ್ಕೆ ಹತ್ತಿದಕ್ಕೆ ನಾ ತೆಗಿಲಿಲ್ಲ, ಅದಕ್ಕೆ ಮುಸ್ರಿ ಎಲ್ಲ ಹತ್ತಿದ ಅಂತ ಕೇಸಿನ ಹೋಗಲ್ಲ ಬಿಡು ಅಂತ.
ಇದು ಪೆನ್ಸಿಲ್ ಅದ ಕಲರ್ ಅದ.
ಇದು ಕಲರ್ ಅದ, ಇದ್ರಷ್ಟು ಪೆನ್ಸಿಲ್ ಅದ್ರಾಗ ಅದ, ಕಸದಾಗ ಅದ, ಈಗ ಗೊತ್ತದ ನಿನಗ? ಹ್ಞೂ
I don't know.
ಇಷ್ಟು ಸಾವ್ಕಾರ್ರಿ ಇವ್ರು, ಇಷ್ಟು ದೊಡ್ಡ ದೊಡ್ಡ ಪೆನ್ಸಿಲ್ ಹಾಳು ಮಾಡೋಷ್ಟು ನೋಡ್ರಿ. ಶಾಪ್ನಾಗ ಏನದ ಅವ್ರ ಕಿಮ್ಮತ್ತೇ ಇಲ್ಲ ನೋಡ್ರಿ ಗಾರಿ ಅವ್ರಿಗೆ. ಹ್ಞೂ
ये लो एक एक फाइव रुपीज.
ಅಪ್ಪ ನೋಡಿದ್ರ ಹಂಗ, ಮಕ್ಕಳು ನೋಡಿದ್ರೆ ಹಿಂಗ.
Seven, eight, nine, ten, eleven, twelve, thirteen, thirteen.
ಓಯ್ ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡ ತೊಳಿತಾರ.
ಹ್ಞೂ ಪಲ್ಯ ಮಾಡ್ಕೋತೆ ಫೋನ್ ಬಂದಿತ್ತು, ಮಾತಾಡ್ದ, ಪಾಪು ಹಚ್ಚಿದ. ನಮ್ಮ ನಾದ್ನಿ ಮಗ ಬಂದಾನಂತಂದ್ರಿ, ಸಂತೋಷ ಅಕ್ಕನ ಮಗ. ಅವಾಗ ನಮ್ಮ ಮನೆಗೆ ಬಂದಿದ್ರಿ ಪಾಪು. ಪಾಪು ಫೋನ್ ಹಚ್ಚಿದ, ಅಕ್ಕ ಏನು ಮಾಡತ್ತೀರಿ, ಏನಿಲ್ಲ, ಆರಾಮಿದ್ದೀರಿ ಎಲ್ಲರೂ ಅಂತ ಫೋನ್ ಹಚ್ಚಿದ. ಹ್ಞೂ ಮಾತಾಡ್ಕೊ ಅಂತ ಮಾತಾಡ್ಕೋತ ಅವ್ನ ಜೊತೆ ಕುಂತಿದ. ಮತ್ತು ಅವನ ಜೊತೆ ಮಾತಾಡ್ಕೋತ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು, ಆಲೂ ಪಲ್ಯ ಅಂದ್ರೆ ಭಾಳ ಇಷ್ಟ. ಒಂದಿಷ್ಟು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ. ಮತ್ತಂದ್ರೆ ಹಾಗೆ ಸಂಗಟ ಹಿಟ್ಟು ನಾದ್ಕೊಂಡೇನ್ರಿ. ಈಗೇನು ಮಾಡ್ತೀನಿ ಅಂದ್ರೆ ಬರ ಬರ ಇದಿಶೀಗ ಭಾಂಡೆ ತೊಳಿತೀನಿ. ಭಾಂಡೆ ತೊಳೆದು ಇನ್ನೊಂದು ಸ್ವಲ್ಪ ಶೇಂಗದ ಹೋಳ್ಗಿನೂ ಹಿಟ್ಟು ಇದು ಹೂರಣ ಉಳ್ದದಲ್ರಿ, ಅದೇ ಶೇಂಗದ ಹೋಳ್ಗೆ ಮಾಡ್ಕೋಬೇಕಲ್ಲಕತ್ತೀನಿ. ಮತ್ತಂದ್ರೆ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ. ನಿಮ್ದು ಇವ್ರದ್ದು ಆಗ್ಯದ ಈಗ ಹೋಮ್ವರ್ಕ್ ಗಿಮ್ವರ್ಕ್ ಈಗ ಆಡ್ಕೋತ ಕೂತಾರ ಇವರು. ಈಗ ಓದ್ಕೋತ ಕುಂದರ್, ಹೋಮ್ವರ್ಕ್ ಕಂಪ್ಲೀಟ್ ಆಗ್ಯದಿಲ್ಲ? ಹಾಂ, ಈಗ ಓದ್ಕೋತ ಕುಂದ್ರ ಬರತ್ತಾನ, ನಿನ್ ಕೈಯಾಗ ಬುಕ್ ಇರಬೇಕು, ನೀ ತೊಗೊಂಡ್ ಬರತ್ತಾನ. ಏನು ಹೇಳ್ತಿ? ಅವನೇನು ಹೇಳು, ಅವನೇನೋ ಕೆಲಸ ನಡ್ದದ ಒಂದು Time pass ಮಾಡಕ್ ಬಿಡಲ್ಲ ನೋಡ್ರಿ ನಾ ಇವ್ರಿಗೆ ಈಗ ಒಟ್ಟು.
Okay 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 okay.
ನೋಡ್ರಿ ನಮ್ಮಿಬ್ರು ಸಾಬರೀಗ ಕೆಲಸ ಮಾಡ್ಕೋತ ಕುಂತಾರ. ನನ್ನ ಎಲ್ಲ ಭಾಂಡೆ ಅದು ತೊಳ್ಕೊದೈತಿ, ಎಲ್ಲ ಇತ್ತು, ಎಲ್ಲ ನೀಟ್ ಮಾಡಿ ಬಂದೀನಿ. ಈಗ ಬಡ ಬಡ ಹೋಗೋಣ, ಈಗ ಅಡುಗೆನೇ ಮಾಡ್ಕೋಬೇಕು ನಾ. ಪಲ್ಯಾರೆ ಎಲ್ಲ ಆಗ್ಯದ ಈಗ ಆಲ್ರೆಡಿ. ಮಿಕ್ಕು ನೀ ಏನು ಓದ್ಲತ್ತಿ ಮಮ್ಮ?
Science, science, science.
ಹಾಂ, ನಮ್ಮ ಮಿಕ್ಕುನ್ ಹೆಂಗದ ಗೊತ್ತ? ಕೆಲ್ಸಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅಂಥವು ಹನ ನೋಡ್ರಿ ಅವ. ಏ ನಿಂದೇನದಮ್ಮ?
ಸಂಸ್ಕೃತ ಮಾಡತ್ತೀರಿ? ಚಲೋ ಚಲೋ ಮಾಡಿ ಮಾಡ್ರಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಒಂದಿಷ್ಟು ಈಗ ಶೇಂಗದ ಹೋಳಿಗೆ ಮಾಡ್ಕೋತೀನಿ, ಮತ್ತು ಒಂದಿಷ್ಟು ಚಪಾತಿ ಮಾಡ್ಕೋತೀನಿ, ಇನ್ನೊಂದಿಷ್ಟು ಇದಿಷ್ಟು ಹೂರಣ ಉಳ್ದೈತ್ರಿ. ಅದಕ್ಕೆ ಸುಮ್ಮ ಮಾಡಕ್ಕೆಲ್ಲೇ ಮಾಡಿಬಿಡ್ತೀನಿ, ಮಕ್ಕಳನ್ನು ಉಣ್ತಾರ, ಸಂತೋಷಗೂ ಇಷ್ಟ ಅಂತ ಕೇಸಿಂದ ಅವು ಖಲಾಸ್ ಅದು. ಅದಕ್ಕೆ ಇವು ಮಾಡಕತ್ತೀನಿ ನೋಡ್ರಿ. ಅವಾಗವಾಗ ಬಿಸಿ ಬಿಸಿ ಮಾಡ್ದೇವಲ್ಲ ಟೇಸ್ಟ್ ಹೌದಿಲ್ಲ. ನಾನು ಏನು ಜಾಸ್ತಿ ಏನು ಮಾ ಹಾಕಿದ್ದಿಲ್ಲ, ಒಂದು ಸ್ವಲ್ಪ ನೀವು ನೋಡಿರಲ್ಲ ಎಷ್ಟು ಹಾಕಿದಂತ. ಸೊ ಈಗ ನಾ ಈಗ ಬಡ ಬಡ ಇಷ್ಟು ಹೋಳಿಗೆ ಮತ್ತು ಒಂದಿಷ್ಟು ಈಗ ಚಪಾತಿ ಮಾಡ್ಕೋತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಹೋಳಿಗೆ ಮಾಡ್ಲತ್ತಾರ.
ಹ್ಞೂ
ಅಲ್ಲಾಗ್ಯಾವ, ಇಲ್ಲ ಆಲತ್ತದ.
ಹ್ಞೂ ಇಲ್ಲಿ ನೋಡ್ರಿ ಹೋಳಿಗೆ ಮಾಡತ್ತೀನಿ, ಎಷ್ಟ್ ಚಂದ ಉಬ್ಲಕತ್ತಾವ, ಏಕ್ದಮ್ ಟೇಸ್ಟಿ ಟೇಸ್ಟಿ ಹೋಳಿಗೆ ಆಲತ್ತವ ನೋಡ್ರಿ. ಈಗ ಎಷ್ಟ್ ಚಂದ ಉಬ್ಲಕತ್ತಾವ ನೋಡ್ರಿ. ಈಗ ಇದು ಎಣ್ಣೆ ಹಚ್ಚಲಾಗೇನ್ರಿ, ಎಣ್ಣೆ ಹಚ್ದೇವಲ್ರಿ ಜಾಸ್ತಿ ದಿನ ತಾಳಕಿ ಬರಲ್ಲ ಹೌದಿಲ್ಲ. ಇವು ಅದಕ್ಕೆ ಸುಮ್ಮನೆ ಹಿಟ್ಟು ಹಚ್ಚೆ ಮಾಡ್ಲಕತ್ತೀನಿ ನೋಡ್ರಿ. ಇವು ಒಂದ್ ಎರಡು ದಿನ ತಾಳಕಿರೇ ಬರ್ತಾವ ಅಂತ ಕೇಸಿನ.
ಗೈಸ್, ಇಲ್ಲಿ ನೋಡ್ರಿ, ಅಣ್ಣ ಹೊರಡ್ತಿಲ್ಲತನ. ಇದು ಒಂದಿತ್ತು ತೋರಣ ಕೇಳತ್ತೀರಿ, ಹೊರಡತ್ತಿಲ್ಲತರ. ಅಲ್ಲಿ ನಾ ಒಂದು ಹಾಲತ್ತದ.
ಹ್ಮ್ ಆಯ್ತು ನೋಡ್ರಿ, ಇಷ್ಟು ಹೋಳಿಗೆ ಅದು ನೋಡಿ ಚಲೋ ಒಂದ್ ಹತ್ತು ಹೋಳಿಗೆ ಆಗ್ಯಾವ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಒಂದಿಷ್ಟೀಗ ಚಪಾತಿ ಲಟ್ಸ್ಕೊಂಡ್ಬಿಡ್ತೀನಿ ರೀ. ಒಂದ್ ಎಂಟತ್ತು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಮನುಷ್ಯ ಒಂದ್ ಎರಡು ಎರಡು ಚಪಾತಿ ಮಾಡ್ತೀನಿ. ಖಲಾಸ್ ಐತಿ ಹೋಳಿಗೆ.
Two one two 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 four two six two four eight. हाँ, आठ बना लो.
ಏ ನೋಡ್ರಿ ಈಗ ಸಂತೋಷ್ ಅವ್ರು ಬಂದ್ರು. ಯಾಕೆ ಮಾರಿ ಯಾಕೆ ಹಂಗೆ ಮಾಡ್ಕೊಂಡಿದ್ದಿ?
ಸಾಕಾಯ್ತವ. ಕಡೆ ಕಡೆ ಬಂದೀನಿ.
ಹ್ಮ್
ಮೆಟ್ರೋದಾಗ ಕಡೆ ಕಡೆ ಬಂದೀನಿ.
कहाँ से पापा?
ಹ್ಮ್ ನೋಡ್ರಿ ಈಗ ನಮ್ದು ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡ. ಮತ್ತು ಮಸ್ತನತ ಬಿಸಿ ಬಿಸಿ ಶೇಂಗದ ಹೋಳ್ಗೆ, ಮತ್ತಂದ್ರೆ ತುಪ್ಪ, ಮತ್ತಂದ್ರೆ ಚಪಾತಿ, ಮತ್ತಂದ್ರೆ ನೋಡ್ರಿ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿನಿ. ರೈಸ್ ಏನು ಮಾಡಲಿಲ್ಲ. ಇಲ್ಲೋಗಿ ಕೆಮ್ಮ ನೆಗಡಿ ಆಲತ್ತದ ಅಂತ ಕೇಸಿನ ರೈಸ್ ಮಾಡಲಿಲ್ಲ ಇವತ್ತು, ಸ್ಲಿಪ್ ಮಾಡಿಬಿಟ್ಟಿನಿ ಅದಕ್ಕೆ. ತೋ ಈಗ ನೋಡ್ರಿ ಇಷ್ಟು ನಮ್ದು ಊಟ ಅದ. ಬರ್ರಿ ಎಲ್ಲರೂ ಊಟ ಮಾಡಮಿ. ಇವ ಅಂದ್ರೆ ನೀರು ತುಂಬ್ಲಕತ್ತಾನ, ಸಂತೋಷ ಅಂದ್ರೆ ಪಿಕ್ಚರ್ ಹುಡ್ಕಾಡಕತ್ತಾನ, ಇವ ಅಂದ್ರೆ ಫೋನ್ ಚಾರ್ಜ್ ಹಚ್ಚಲಕತ್ತಾನ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್.
ಊಟ ಊಟ ಮಾಡ್ತೀವಿ. ಶೇಂಗದ ಹೋಳಿಗೆ, ತುಪ್ಪ.
ಜಿ ಎ ಆರ್ ಪಿ ತುಪ್ಪ.
ಹ್ಞೂ ಹಂಗೆ ಮಾಡಬಾರ್ದು. ಚಂದ ಹತ್ತದ ಬಿಸಿ ಬಿಸಿದು.
ಹ್ಞೂ
अब तुम
ನಾಳೆಗೆ ಆಫೀಸ್ನು ಒಯ್, ಆಫೀಸ್ನವ್ರಿಗೂ ಎಲ್ಲರಿಗೂ ತಿನ್ಸಂಗ ನೋಡ್ರಿ.
अभी आज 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 आपने मेरे को देने लगी, इसमें बहुत सारे गिरा।
ಅವನಿಗೆ ಬಕ್ಕಷ್ಟು ತುಪ್ಪ ಹಾಕಿ ಕೊಡ್ಬೇಕಂತ್ರಿ ನಾಳೆ ಸ್ಕೂಲಿಗೆ ಅವನಿಗೂ. ಯಾರೇನು ಮಾಡ್ತಾರ ನೋಡು ಅದೇ ಮಾಡ್ತಾನೆ ಅವ. ಎಷ್ಟು ಚೌ ಮಾಡ್ತಾನೆ ಗೊತ್ತಾ ಶಿ ನಿನಗ?
ಹ್ಞೂ
ಅಮ್ಮನ ಪೆನ್ಸಿಲ್ ಬಾಕ್ಸ್ ಕೊಡ್ಸಿ ನೋಡು. ಕಲಾಸ ನಿನಗೆ ಊಟ ಮಾಡಿ ಕ್ಲಾಸ್ ತಗೋ ನೋಡಿ ಜರ.
ಹ್ಞೂ.
ಬರ್ರಿ ಎಲ್ಲರೂ ಊಟ ಮಾಡಮ್.
ನೋಡ್ರಿ ಈಗ ನಮ್ದು ಊಟ ಅದು ಎಲ್ಲ ಆಯಿತು ಆಯ್ತು. ಈಗ ಮಸ್ತನತ್ತ ಈಗ ಶಿಸ್ತನತ್ತ ಮಕ್ಕೊಂಬಿಡೋದು ನೋಡ್ರಿ. ಮನುಷ್ಯ ಫುಲ್ ಟಯರ್ಡ್ ಟಯರ್ಡ್ ಆದಂಗೆ ಆಲತ್ತದ. ನಮ್ಮ ಮನೆಗೆ ಎಲ್ಲರಿಗೆ ಆರಾಮ್ ತಪ್ಪದ. ನಮ್ಮ ಮನೆ ಮಂದಿಗೆ ಫುಲ್ ಕೆಮ್ಮ, ನೆಗಡಿ, ಜ್ವರ ಎಲ್ಲರಿಗೆ ನೋಡೋದು. ಯಾಕಂದ್ರೆ ಈಗ ಮೌಸಮ್ ಚೇಂಜ್ ಆಲತ್ತದ ರೀ. ಡೆಲ್ಲಿದಾಗ ಹೋದ್ರೆ ಅಲ್ಲಿ ವೆದರ್ ಚೇಂಜ್ ಆಲತ್ತದ. ಗಾಳಿ, ಮಳಿ, ಚಳಿ ಅನ್ಕೋತೆಲ್ಲ ಮಿಕ್ಸ್ ಹೊಡ್ಲಿಕತ್ತದಲ್ರಿ. ಹಂಗಂತ ಕೇಸ ಎಲ್ಲರಿಗೆ ಆರಾಮ್ ತಪ್ಪಲತ್ತದ. ವರ್ಷನಾಗ ಎರಡು ಸಲ ಫಿಕ್ಸ್ ಅದ ಮನೆ ಎಲ್ಲರಿಗೆ, ಹೌದು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ ವರ್ಷ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂ ಮತ್ತು ಸಪೋರ್ಟ್ ಮಾಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಮ್ಯಾಗ ಇರಲಿ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅನ್ಕೊಂಡು ಬದಾಗ ಗುಣ ನಾಲ್ಕು ದಿನ ಜೀವನದ, ಹೌದಿಲ್ಲ? ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೆಯದು.